ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಜಮಖಂಡಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ರವಿವಾರ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿಭಾ ಪುರಸ್ಕಾರ ಸಮಾರಂಭ ಹಾಗೂ ಸನ್ಮಾನ ಕಾರ್ಯಕ್ರಮ ಜಮಖಂಡಿ ಪಂಚಮಸಾಲಿ ಸಮಾಜದ ಸಮುದಾಯ ಭವನದಲ್ಲಿ ನೆರವೇರಿತು. ಶ್ರೀ ಪರಮಪೂಜ್ಯ ಸಿದ್ಧಲಿಂಗ ದೇವರು ಜಕ್ನೂರ್ ಕುಂಚನೂರ್, ಶ್ರೀ ಶಾಂತಮೂರ್ತಿ ದರಿದೇವರಾಜರ ಆಲಗೂರು. ಕಾರ್ಯಕ್ರಮದ ಅಧ್ಯಕ್ಷರು ಪಿ ಎನ್ ಪಾಟೀಲ್, ಜಮಖಂಡಿ ತಾಲೂಕಾ ಪಂಚಮಸಾಲಿ ಅಧ್ಯಕ್ಷರು. ಮುಖ್ಯ ಅತಿಥಿಗಳು ಸಂಗಮೇಶ್ ಆರ್ ನಿರಾಣಿ, ಕಾರ್ಯನಿರ್ವಾಹಕ ನಿರ್ದೇಶಕ, ನಿರಾಣಿ ಸಮೂಹ ಸಂಸ್ಥೆ ಮುಧೋಳ್. ಎಂ ಬಿ ಸಂಕದ, ನಿವೃತ್ತ ಎಸ್ ಪಿ ಧಾರವಾಡ. ಪ್ರಕಾಶ್ ಗೌಡ ಪಾಟೀಲ್, ಅಧ್ಯಕ್ಷರು, ರಾಣಿ ಚೆನ್ನಮ್ಮ ವಿವಿಧೋದ್ದೇಶ ಸಹಕಾರಿ ಸಂಘ ಜಮಖಂಡಿ. ಪಂಡಿತಪ್ಪ ಮಲ್ಲಪ್ಪ ಜುಲ್ಪಿ, ಪ್ರಧಾನ ಕಾರ್ಯದರ್ಶಿ, ಜಮಖಂಡಿ ತಾಲೂಕಾ ಪಂಚಮಸಾಲಿ ಸಂಘ. ಭೀಮಸಿ ಮಗದುಮ್, ಮಾಜಿ B D C C bank Bagalkot Bagalkot. Sanganna Pedashetti, ರಾಜ್ಯ ಪಂಚಮಸಾಲಿ ಸಂಘದಿಂದ ಜಮಖಂಡಿ ತಾಲೂಕಾ ಅಧ್ಯಕ್ಷರಾಗಿ ಅವರು. ಪ್ರಭು ಜನವಾಡ್, ಅರ್ಬನ್ ಬ್ಯಾಂಕ್ ನಿರ್ದೇಶಕರು. ಸ ನರಸನಗೌಡ, ನೌಕರರ ಘಟಕದ ಅಧ್ಯಕ್ಷರು. ಈಶ್ವರ್ ನ್ಯಾಮಗೌಡ, ರಾಣಿ ಚೆನ್ನಮ್ಮ ನಿರ್ದೇಶಕರು. ವಿನಯ್ ಕಾಸರ್, ಯುವ ಘಟಕದ ಅಧ್ಯಕ್ಷರು, ಜಮಖಂಡಿ ಪಂಚಮಸಾಲಿ ತಾಲೂಕಾ ಅಧ್ಯಕ್ಷರು.
ಎಲ್ಲರೂ ಹೆಮ್ಮೆಪಡೋ ಥರ ಕಾರ್ಯಕ್ರಮವನ್ನು ಇವತ್ತಿನ ಸಮಾರಂಭ ನಡೀತಾ ಇದೆ.
ಬಿ ಎನ್ ಪಾಟೀಲ್, ಪ್ರಾಸ್ತಾವಿಕ ಸಮಾಜ
ಅಂತ ಹೃದಯ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರೆಸಿರ್ತಕ್ಕಂಥ ಧಾರದೇವರ ಮಠದ ಸ್ವಾಮೀಜಿಯವರು ಯಾವಾಗಲೂ ಹೋದವರಿಗೆ ಅನ್ನ ಹಾಕಕ್ಕೆ ಅನ್ನ ಹಾಕೋ ಮಠ ಅಂತೇಳಿ ಜಮಖಂಡಿ, ಬಾಗಲಕೋಟೆಯಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಸ್ವಾಮೀಜಿಯವರು ಇವತ್ತು ಪಾವನ ಸಾನ್ನಿಧ್ಯವನ್ನು ಕರುಣಿಸಿದ್ದಾರೆ.
ಸಮಾಜದ ಅಧ್ಯಕ್ಷರು. ಎಂ ಸಂಗಮೇಶ್ ನಿರಾಣಿಯವರು, ಮುಖ್ಯ ಕಾರ್ಯನಿರ್ವಾಹಕ ಸಂಸ್ಥೆ ಮುಧೋಳ್ ಇವರು ಕೂಡ ಮಾತನಾಡಿದರು. ಶ್ರೀ ಸಿದ್ಧಲಿಂಗ ದೇವರ ಜಕ್ನೂರ್ ಕೊಂಚನೂರ್ ಆಶೀರ್ವಾದ ವಚನ ಮಾಡಿದರು. ವಂದನಾರ್ಪಣೆ ಪ್ರಧಾನ ಕಾರ್ಯದರ್ಶಿಗಳಾದ ಪಂಡಿತಪ್ಪ ಜುಲ್ಪಿ ಅವರು ವಂದನಾರ್ಪಣೆಯನ್ನು ಹೇಳಿದರು.
ಅವರ ಪವಿತ್ರ ಪಾದಾರವಿಂದಕ್ಕೆ ಅದೇ ವಿಧವಾಗಿ ದೂರದ ಊರಿಗೆ ಹೋದರೂ ಕೂಡ ಕಾರ್ಯಕ್ರಮವನ್ನು ಕೊಟ್ಟು ಇಲ್ಲಿಂದ ನೇರವಾಗಿ ಜಮಖಂಡಿಗೆ ಬಂದಿದ್ದಾರೆ.
ಸುಮಾರು ನೂರ ಇಪ್ಪತ್ತು ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸಕಲರಿಗೂ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು.
ಅಂತಂದ್ರೆ ನಮ್ಮ ರಾಜ್ಯ ಘಟಕ ರಾಜ್ಯ ಘಟಕದ ಅಧ್ಯಕ್ಷರು ಆ ಕಟ್ಟಿಗೆ ಮಾತ್ರ ಐತೆ ಅಂತ ಹೇಳಿದ್ರೆ ಖಂಡಿತ ಅವರು ಉಮೇಶ್ ಗೌಡರು ಹೋಗ್ತೀನಿ ಅಂತ ಹೇಳ್ತಾ, ಸುದೀರ್ಘಾವಧಿಯೊಳಗೆ ಎರಡು ದಶಕಗಳ ಕಾಲದಿಂದ ಈ ಸಮಾಜವನ್ನು ಮುನ್ನಡೆಸ್ತಾ ಅವ್ರದ್ದೊಂದು ಆಸೆ ಇತ್ತು, ಸಮಾಜದ ಬ್ಯಾಂಕ್ ಆಗಬೇಕು, ಬ್ಯಾಂಕಿನ ಕಟ್ಟಡ ಆಗಬೇಕು, ಸಮಾಜದ ಭವನ ಆಗಬೇಕು ಅನ್ನುವಂಥ ಒಂದು ಮೂರ್ನಾಲ್ಕು ಆಸೆ ಇಟ್ಕೊಂಡಿದ್ರು.
ಪಂಚಮಸಾಲಿ ಸಮಾಜದ ಹೆಣ್ಣು ಮಕ್ಕಳು, ತಾಯಂದಿರು, ಹಿರಿಯರು, ಯುವಕರು ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಧನ್ಯವಾದಗಳು.
ಅದರಲ್ಲಿ ಎರಡು ಆಸೆ ಅವ್ರ ಇಚ್ಛೆ ಅಂತ ಆಗಿದೆ. ಸುಂದರವಾಗಿರ್ತಕ್ಕಂಥ ಈ ಕಲ್ಯಾಣ ಮಂಟಪವನ್ನು ಕಟ್ಟಿದ್ರು. ಅವ್ರ ಸ್ವಂತ ಮನೆ ಕಟ್ಟಿದಾಗ ಖುಷಿ ಪಟ್ಟಾರೆಲ್ಲ ಗೊತ್ತಿಲ್ಲ, ಈ ಭವನ ಮುಗಿದಾಗ ಮಾತ್ರ ಬಹಳ ಖುಷಿ ಪಟ್ಟರು. ಕಟ್ಟಡ ಆಗ್ಬೇಕಾದ್ರೆ ಯಾವಾಗಲೂ ಸೌಮ್ಯದಿಂದ ನನಗೆ ಹೇಳ್ತಿದ್ರು, ಒಂದ್ಸಲ ಕರೆಸಿ ಕಟ್ಪಟ್ಟೆಯವ್ರನ್ನ ಕರೆಸ್ರಿ, ತಾಕೀತ್ ಮಾಡ್ರಿ, ಇಂಥ ದಿನದಾಗ ಅದು ಮುಗಿಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಈ ಕಟ್ಟಡ ಮುಗಿಬೇಕು ಅನ್ನುವಂಥ ಆ ಹಿರಿಯಲ್ಲಿರ್ತಕ್ಕಂಥ ತುಡಿತ ಗೊತ್ತಾಯ್ತು. ಆಮೇಲೆ ಕಟ್ಪಟ್ಟೆಯವ್ರನ್ನ ಕರೆದು ಈ ಕಟ್ಟಡವನ್ನು ಮುಗಿಸೋಣ ಅಂತ ಹೇಳಿದ್ವಿ. ಬರೀ ಕಟ್ಟಡ ಮುಗಿಸೋದಿಲ್ಲ, ಇದು ಸುಂದರವಾಗಿ ಮುಗಿಬೇಕು ಅಂತ. ನಾವು ಮೊದಲು ವಿಂಡೋ ಮಟ್ಟ ಅಟ್ಟ ಗ್ರಾನೈಟ್ ಹಚ್ಚಿದ್ದೀವಿ, ಅದು ಮ್ಯಾಲಿನ ಮಟ್ಟ ಬರಬೇಕು, ಹಿಂದ್ಗಡೆ ಪೂರ್ಣ ಗ್ರಾನೈಟ್ ಹಚ್ಬೇಕು, ಕೆಳಗೆ ನೀರು ಬರ್ಲಾರ್ದಂಗ ಬಿಲ್ಡಿಂಗ್ ಆಗ್ಬೇಕು ಅಂತೇಳಿ ವಿಶೇಷ ಕಾಳಜಿ ವಹಿಸಿ ಕಡಪಟ್ಟಿಯವ್ರಿಗೆ ಹೇಳ್ತಾ ಹೇಳ್ತಾ ಕಾರ್ಯ ಬಿಲ್ಡಿಂಗ್ ಅನ್ನು ಮುಗಿಸಿದ್ರು. ಕಡಪಟ್ಟಿಯವ್ರು ನಾವು ಎಷ್ಟು ರೊಕ್ಕ ಕೊಡ್ತೀವಿ ನೋಡ್ತೀನಿಲ್ಲ, ಮುಗಿಸ್ತೀನಿ ಅಂತೇಳಿ ಗಟ್ಟಿಯಾಗಿ ಆ ಕಾರ್ಯ ಕಲ್ಯಾಣ ಮಂಟಪ ಮುಗಿಸಿದ್ರು. ಅವರು ಈ ವೇದಿಕೆ ಮೇಲೆ ಇದ್ದಾರೆ. ಈ ತರ ಮಾಡಿರ್ತಕ್ಕಂಥ ಪಿ ಎನ್ ಪಾಟೀಲ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಆರಂಭಿಸ್ತಾ ಇದ್ದೇನೆ. ಸಮಾಜದವರಂದ್ರೆ ಬಹಳ ಅಭಿಮಾನ, ಪ್ರೀತಿ. ಸಂಜತ್ ಸಾಹೇಬರಿಗೂ ಜಮಖಂಡಿ ತಾಲೂಕಿಗೆ ಅವಿನಾಭಾವ ನಂಟು. ಜಮಖಂಡಿ ಬನ್ನಟ್ಟಿಯಲ್ಲಿ ಅವರು ಸರ್ವಿಸ್ ಮಾಡಿ ಹೋಗಿ ಅವರು ಕೂಡ ಜಮಖಂಡಿ ಅವರೇ ಆಗಿದ್ರು. ಜಮಖಂಡಿ ತಾಲೂಕಿನ ಹಳ್ಳಿ ಹಳ್ಳಿಗಳನ್ನ ಅವ್ರು ಸಂಪರ್ಕಿಸಿದ್ರು. ಎಲ್ಲರ ಬಗ್ಗೆ ಅಭಿಮಾನ ಇತ್ತು. ಇಲ್ಲಿಂದ ಹೋದ್ಮೇಲೆ ಅವರು ಡಿ ಎಸ್ ಪಿ ಆದರು, ಎಸ್ ಪಿ ಆದರು, ಆದ್ರೂ ಕೂಡ ಜಮಖಂಡಿ ನಂಟು ಕಳ್ಕೊಂಡಿರ್ಲಿಲ್ಲ. ನಮ್ಮ ಬೀಳಗಿಗೆ ಯಾವಾಗ ಯಾವಾಗ ಆಫೀಸರ್ ಬೇಕು, P S I C P I ಬೇಕು ಅನ್ನೋದು ನಾವು ಸೆಲೆಕ್ಟ್ ಮಾಡ್ತಿದ್ದಿಲ್ಲ, ಸಾಹೇಬರು ಸೆಲೆಕ್ಟ್ ಮಾಡಿ ಕಳಿಸ್ತಿದ್ರು, ಇವ್ರನ್ನ ಹಾಕೊಂಡು ಸರ್ ಅಂತೇಳಿ. ಆ ಥರ ನಮ್ಮ ಈ ಜಿಲ್ಲೆಯ ಮೇಲೆ ವಿಶೇಷ ಕಾಳಜಿಯನ್ನು ಯಾಕೆ ಮುಂದುವರೆದಿವೆ ಅಂತಂದ್ರೆ, ಗೋಕಾಕ್ ನಗರಕ್ಕೆ ಬ್ರಿಟಿಷರು ನೂರ ಇಪ್ಪತ್ತು ವರ್ಷಗಳ ಹಿಂದೆನೆ ದುಬ್ದಾಳ್ ಕೆರೆ ಕಟ್ಟಿದ್ರು. ಕೆರೆ ಕಟ್ಟಿ ಹದಿನಾರು ಹಳ್ಳಿಗಳಿಗೆ ನೀರಾವರಿಯನ್ನ ಮಾಡಿ ಅಲ್ಲಿ ಹತ್ತಿ ಬೆಳೆದು ಕಾಟನ್ ಮಿಲ್, ಗೋಕಾಕ್ ಫಾಲ್ಸ್ ಹತ್ರ ಕೊಣ್ಣೂರ್ ಹತ್ರ ಕಾಟನ್ ಮಿಲ್ ಅನ್ನು ಮಾಡಿ ರೈತರಿಗೆ ನೀರು ಕೊಟ್ಟು ಉತ್ಪಾದನೆಯನ್ನ ಮಾಡಿದ್ರು. ಬೆಳೆದಂತ ಬೆಳೆಗೆ ಮಾರುಕಟ್ಟೆ ಒದಗಿಸಿದ್ರು, ಕೃಷಿ ಆಧಾರಿತ ಮಾರುಕಟ್ಟೆ ಮಾಡಿದ್ರು ಅಂತೇಳಿ ಗೋಕಾಕ್ ಭಾಗ ಬೆಳೀತು. ಮೈಸೂರು ಭಾಗ ಬೆಳಿಬೇಕಾದ್ರೆ ಮೈಸೂರು ಮಹಾರಾಜರು ಕನ್ನಂಬಾಡಿ ಡ್ಯಾಮ್ ಅನ್ನ ಕಟ್ಟಿದ್ರು.
ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಲಿ, ಅವರ ಸಾಧನೆಯ ಮೈಲುಗಲ್ಲು ಮುಂದಿನ ಪೀಳಿಗೆಗೆ ದಾರಿದೀಪ ಆಗಲಿ ಅಂತ ಹೇಳಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬರಬೇಕು ಅಂತ. ನಾನು ರಿಟೈರ್ಮೆಂಟ್ ಒಂದು ಫಂಕ್ಷನ್ ಇದಕ್ಕೆ ನಾನು ಹೋಗಿದ್ದೆ ಗದಗ್ಗೆ. ಗದಗ ಹೋಗಿ ಆ ಫಂಕ್ಷನ್ಗೆ ಅಟೆಂಡ್ ಆದೆ. ಅದು ಏನೋ ಒಂದು ಒಂದು ದೊಡ್ಡ ಸನ್ಮಾನ ಅಂದ್ರೆ ಅವ್ರದ್ದು ರಿಟೈರ್ಡ್ ಆದ ಇಡೀ ಗದಗ ಜಿಲ್ಲೆಯಲ್ಲಿ ಮಂದಿ ಬಂದಿದ್ದರು. ಅಷ್ಟೇ ಅಲ್ಲ, ಎಲ್ಲ ಸಂಸ್ಕೃತಿ ಅವ್ರು ಎಲ್ಲೆಲ್ಲಿ ಸರ್ವಿಸ್ ಮಾಡಿದ್ದಾರೆ ಅಲ್ಲಿದಿಂದ ಎಲ್ಲ ಜನ, ಅವ್ರು ಎಲ್ಲಿ ಸರ್ವಿಸ್ ಮಾಡಿದ್ದಾರೆ ಅಲ್ಲಿದಿಂದ ಎಲ್ಲ ಜನ. ಒಂದು ಉದಾಹರಣೆ ಹೇಳ್ತೀನಿ ನಾನು. ಇಂಡಿಗೆ ಇವರು ಇಂಡಿ ಸರ್ವಿಸ್ ಮಾಡಿದ್ರು. ಇಂಡಿ ಸರ್ವಿಸ್ ಮಾಡಿದ್ದಾರೆ ಅಂದ್ರೆ ಚಿಗಚಿನಿಗೆ ಅವರು ಮಾಜಿ ಮಂತ್ರಿಗಳು ಮತ್ತೆ ಈಗಿನ ಸಂಸದರು ಅವರು ಕೂಡ ಬಂದು ಬಹಳ ಖುಷಿಯಿಂದ ಭಾಗವಹಿಸಿದ್ರು. ಸುಮಾರು ಜನ ಅಂತ ಒಂದು ಭವ್ಯವಾದ ಒಂದು ಬೀಳ್ಕೊಡುಗೆಯನ್ನು ನಾನು ಯಾವಾಗೂ ನೋಡಿರಲಿಲ್ಲ. ಅಂತ ಒಂದು ಭವ್ಯ ಸ್ವಾಗತ ಅಂದ್ರೆ ಅಷ್ಟು ಅವರು ಎಷ್ಟು ಅರ್ಹರಿರಬೇಕು ಅಂತ ಒಂದು ಪ್ರಶ್ನೆ. ಅದಕ್ಕೆ ಸರ್ಕಾರದವರು ಎಲ್ಲೇ ಹೋಗಲಿ ಅವರು ಬಹಳ ಚೆನ್ನಾಗಿ ಜನರ ಜೊತೆ ಬೆರೆತು ಕೆಲಸ ಮಾಡ್ಕೊಂಡು ಬಂದಾರೆ. ಅದರಿಂದ ಅವ್ರ ಮೇಲೆ ಬಹಳ ಅಭಿಮಾನ ಇದೆ. ಆ ಅಭಿಮಾನ ನೋಡಿದ್ರಿಂದ ನನಗೆ ಹೇಳುವಂತ ಒಂದು ತಮ್ಗೆಲ್ಲರಿಗೂ ತಿಳಿಸ್ಬೇಕು. ಇನ್ನೊಂದು ಅವರ ಒಂದು ಶೈಲಿ, ಕೆಲಸದ ಶೈಲಿ ಬಗ್ಗೆ ಗೊತ್ತಾಗ್ತದೆ, ಜನರಿಗೆ ಎಷ್ಟು ಹತ್ತಿರವಾಗಿರ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳಿ ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದ.
ನಾ ದೊಡ್ಡವ್ರು ಕರ್ಕೊಂಡು ನಿರಾಣಿ ಅವ್ರ ಫ್ಯಾಕ್ಟ್ರಿ ಬರ್ತೀನಿ, ಅಂತ ಅದ್ಭುತ ಸಾಧನೆಯನ್ನ ನೀವು ಮಾಡಿದ್ರಿ, ನಮ್ಮ ಕನಸಿಗೆ ನಾನು ನೆರಳಾಗಿ ನಿಲ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ರು. ತಾವು ಗಮನಿಸಬೇಕು, ಇದೇ ತಿಂಗಳು ಮೂವತ್ತನೇ ತಾರೀಕಿನ ದಿನ, ಇದೇ ತಿಂಗಳು ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನ ಪುಣೆಯ ನಿರಾಣಿ ಕಾಟನ್ಸ್ ಫ್ಯಾಕ್ಟರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಬಯೋ ಪೆಟ್ರೋಲ್ ಅವರು ಉದ್ಘಾಟನೆ ಮಾಡಿ ಭೂಮಿ ಪೂಜೆ.
ಧನ್ಯವಾದಗಳು ಸನ್ಮಾನಿತ ಎಲ್ಲ ಗೌರವಾನ್ವಿತ ಮಹನೀಯರಿಗೆ ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಸನ್ಮಾನಿತಗೊಂಡಿರುವ ಎಲ್ಲ ಗೌರವಾನ್ವಿತ ನಿವೃತ್ತ ನೌಕರರಿಗೆ ಮತ್ತು ಅಧಿಕಾರಿ ವೃಂದದವರಿಗೆ ವೇದಿಕೆ ಮೇಲೆ ಉಪಸ್ಥಿತಿಯಲ್ಲಿರುವಂತಹ ಎಲ್ಲ ಗಣ್ಯರ ಮಾನ್ಯ ಪರವಾಗಿ, ಸಮಾಜದ ಬಂಧುಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಅಂತ ಹೇಳಿ ಎಲ್ಲರ ಪರವಾಗಿ, ಸ್ವಾಮೀಜಿಗಳ ಪರವಾಗಿ ಹಾರೈಸ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಈಗ ಸಮಾಜದ ಉಪಸ್ಥಿತ ಎಲ್ಲ ಗಣ್ಯಮಾನ್ಯರು, ಸನ್ಮಾನಿತಗೊಂಡಂತ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಗೌರವಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಅವರನ್ನ ಬೀಳ್ಕೊಡ್ತಾ ಇದ್ದೇವೆ. ನಮಸ್ಕಾರಗಳು. ಅದೇ ರೀತಿಯಾಗಿ ಈಗ ನಮ್ಮ ಸಮಾಜದ ಅತ್ಯಂತ ಸಮಾಜಮುಖಿ ಕೆಲಸದಲ್ಲಿ ತಾಲೂಕಾ ಪಂಚಮಸಾಲಿ ಸಮಾಜವನ್ನ ಅತ್ಯಂತ ಸಂಘಟನಾತ್ಮಕವಾಗಿ ರೂಪಿಸುವಲ್ಲಿ ಸಮಾಜದ ಹಿರಿಯರ, ತಾಲೂಕಾ ಘಟಕದ ಎಲ್ಲ ಹಿರಿಯರ ಒಂದು ಪಾತ್ರ ಬಹಳಷ್ಟಿದೆ. ಈ ಸುಸಂದರ್ಭದಲ್ಲಿ ಬ್ಯಾಂಕಿನ ಕಡೆಯಿಂದ ಅಂತ ಮಹನೀಯರನ್ನ ಆ, ಸನ್ಮಾನಿಸುವಂತ ಕಾರ್ಯವನ್ನು ನಡೀತಾ ಇದೆ. ಶ್ರೀಯುತ ಪದಾಧಿಕಾರಿಗಳಾಗಿರುವಂತಹ ಶ್ರೀಯುತ ಪಿ ಎಂ ಜುಲ್ಫಿ ಅವರು, ಶಂಕರ್ ಸಂಧಿಯವರು, ಶ್ರೀ ಶ್ರೀಶೈಲ ಅಲ್ಲ ಅಲ್ಲೋಗಳವರು, ಶ್ರೀಯುತ ಎ ಪಿ ಚೆಗುಲಾಜ್ ಅವರು, ಶ್ರೀಮತಿ ಸುನೀತಾ ಬಳಗಾರ್ ಅವರು, ಮಹಾಂತೇಶ್ ನರಸಿಂಹರವರು, ವಿನಾಯಕ ಕಾಸರ್ ಅವರು ಹಾಗೂ ಸಂಗಣ್ಣ ಪಿಲ್ಸಟ್ಟಿ ಅವರು.
ಮಹನೀಯರು ಸೇರಿಸಿ ಸಮಾಜವನ್ನು ಸಂಘಟಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂತ ಮಹನೀಯರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ, ಗೌರವಾನ್ವಿತರಿಗೆ ಇನ್ನಷ್ಟು ಆ ಭಗವಂತ ಸಮಾಜದ ಹಿರಿಯರ ಆಶೀರ್ವಾದದೊಂದಿಗೆ ಸಮಾಜಮುಖಿ ಕೆಲಸವನ್ನು ಮಾಡುವಂತ ಶಕ್ತಿ ಭಗವಂತ ಸಲ್ಲಿಸಲಿ, ಚೆನ್ನಮ್ಮನ ಆಶೀರ್ವಾದ ಇವ್ರ ಮೇಲೆ ಇರಲಿ ಅಂತೇಳಿ ಹಾರಸ್ತಾ, ಪೂಜ್ಯರ ಆಶೀರ್ವಾದದೊಂದಿಗೆ ಒಂದು ಸನ್ಮಾನ ಕಾರ್ಯವನ್ನು ಸ್ವೀಕರಿಸಿರುವಂತ ಎಲ್ಲ ಮಹನೀಯರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬೇಗ ಫೋಟೋ ಪ್ರೋಗ್ರಾಮ್ ಅನ್ನು ಮಾಡಬೇಕು. ಮುಂದೆ ವಿಶೇಷ ಸಾಧನೆಗೈದ ಎಲ್ಲ ಮಹನೀಯರ ಒಂದು ಸನ್ಮಾನ ಕಾರ್ಯ ಈಗ ನಡೀತದೆ. ಧನ್ಯವಾದಗಳು ಸರ್ ಎಲ್ಲರಿಗೂ. ಈಗ ವಿಶೇಷ ಸಾಧಕರಿಗೆ ಸನ್ಮಾನ ವಿವಿಧ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಇದೆ. ಅವರೆಲ್ಲರ ಪರವಾಗಿ ಶ್ರೀಯುತ ಅಶೋಕ್ ಜಲಗೋಡ್ ಹಾಗೂ ಸುರೇಶ್ ಗೌಡ ಪಾಟೀಲ್ ಅವರು ವೇದಿಕೆಗೆ ಬಂದು ಅವರ ಸನ್ಮಾನವನ್ನ ಸ್ವೀಕರಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಸನ್ಮಾನಿತಗೊಂಡ ಎಲ್ಲ ಹಿರಿಯರಿಗೆ, ಸನ್ಮಾನಿಸಿರುವಂತಹ ಗೌರವಾನ್ವಿತ ಎಲ್ಲ ಸಭೆಯ ಉಪಸ್ಥಿತರಿರುವಂತಹ ಸನ್ಮಾನ್ಯರಿಗೂ ಸಹ ವಂದಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
S S L C ಹಾಗೂ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನ ಕಾಣಿಕೆಯಾಗಿ ನೀಡಲಿದ್ದಾರೆ. ಇಬ್ಬರೂ ಕೂಡ ಈ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೇವೆ. ರುದ್ರಗೌಡ ಪಾಟೀಲ್ ಹಾಗೂ ಮಹಾದೇವಪ್ಪ ರುದ್ರಪ್ಪ ಹುಲ್ಯ.
ಗೌರವಧನದ ಪ್ರಶಸ್ತಿ ಪಡೆದ ನಾಲ್ಕು ಮಕ್ಕಳು ವೇದಿಕೆಗೆ ಆಗಮಿಸಬೇಕು. ಆಮೇಲೆ ಐದು ಜನ ವಿಶೇಷ ನಿರಾ ಯಾಕೋ ಒಂಥರ ಅನ್ಸಾಕತ್ತದ. ವಿಶೇಷ ಆಮಂತ್ರಿತರು ಯಾರನ್ನು ಕರೆದಿಯೋ ಅವರೆಲ್ಲಾ ಮಹನೀಯರನ್ನ ಗಣ್ಯಮಾನ್ಯರನ್ನ ಹೊರತುಪಡಿಸಿ ಉಳಿದಂತವ್ರು ದಯಮಾಡಿ ಕೆಳಗಡೆ ಬರಬೇಕು.
ಪಿ ಯು ಸಿ ಒಳಗೆ ಇಬ್ಬರು, ಎಸ್ ಎಲ್ ಸಿ ಇಬ್ಬರು, ಅವರಿಬ್ಬರಿಗೂ ನಾಲ್ಕು ಜನರಿಗೆ ಹತ್ತತ್ತು ಸಾವಿರ ರೂಪಾಯಿ, ಟೆನ್ ತೌಸಂಡ್ ಪರ್ ಸ್ಟೂಡೆಂಟ್. ಆಮೇಲೆ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಒಳಗೆ ಸೆಕೆಂಡ್ ಬಂದವರಿಗೆ ಏಳು ಸಾವಿರ ರೂಪಾಯಿ ಪರ್ ಸ್ಟೂಡೆಂಟ್. ಮೂರನೇ ಸ್ಥಾನವನ್ನು ಪಡೆದಂತ ಎಸ್ ಎಲ್ ಸಿ ಮತ್ತು ಪಿ ಯು ಸಿ.
ಫೋಟೋನ ತೆಗೆದುಕೋಬೇಕು. ಈ ಮಕ್ಕಳ ಒಂದು ಸಾಧನೆ ಸುಮ್ಮನೆ ಬಂದದ್ದಲ್ಲ. ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ನಿದ್ದೆಯನ್ನ ಸುಟ್ಟುಕೊಂಡು ಅಧ್ಯಯನವನ್ನ ಮಾಡಿ ಪರಿಶ್ರಮವನ್ನು ಪಟ್ಟದಕ್ಕಾಗಿ ಆ ತಂದೆ ತಾಯಿಯವರ ಪರಿಶ್ರಮ ಮಕ್ಕಳ ಮುಖಾಂತರ ಸಮಾಜಕ್ಕೆ ಗೊತ್ತಾಗ್ತದೆ.